ನನ್ನ ಪರಿವಾರದ ಜೊತೆಯಲ್ಲಿ, ಅದರಲ್ಲಿ ವಿಶೇಷವಾಗಿ ಶತಾಯುಷಿಗಳಾದ ನಮ್ಮ ತಂದೆಯವರಾದ ಪೂಜ್ಯ ಭೀಮಣ್ಣ ಖಂಡ್ರೆಯವರು, ನನ್ನ ಮಗ, ನನ್ನ ಧರ್ಮಪತ್ನಿ, ನಮ್ಮ ಅಕ್ಕ ತಂಗಿಯಂದಿರು, ಮಕ್ಕಳ ಜೊತೆಯಲ್ಲಿ ಬಂದು ಬಹಳ ಖುಷಿಯಿಂದ, ಹರ್ಷದಿಂದ ಈ ಒಂದು ಪ್ರಜಾಪ್ರಭುತ್ವದ ಬುನಾದಿಯಾದಂಥ ಲೋಕಸಭೆ ಚುನಾವಣೆಯಲ್ಲಿ ಮತದಾನ ಮಾಡಿದ್ದೇನೆ.
ಸರ್, ಲೋಗೋ ಕಾಣ್ತಾ ಇಲ್ಲ. ಓಕೆ.
ಮತ್ತು ಇವತ್ತು ಬೀದರ್ ಲೋಕಸಭಾ ಕ್ಷೇತ್ರದಾದ್ಯಂತ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಸಾಗರ್ ಖಂಡ್ರೆ ಅವರ ಪರ ಎಲ್ಲರ ಒಲವಿದೆ.
ಯಾರು
ಇವತ್ತು ಜನ ಜಾತ್ಯತೀತವಾಗಿ ಮತ್ತು ಎಲ್ಲ ವರ್ಗದ ಜನ ಅವರಿಗೆ ಬೆಂಬಲ ಕೊಡ್ತಾ ಇದ್ದಾರೆ.
ಸರ್ ಟೋಪಿ ಹೊಂಟ ಸರ್ ಇಂದು.
ಅದರಲ್ಲಿ ವಿಶೇಷವಾಗಿ ಯುವಕರು, ಯುವಶಕ್ತಿ ಅಣುಶಕ್ತಿ ಇದ್ದ ಹಾಗೆ ಯುವಕರ ಮನಸ್ಸಿನಲ್ಲಿ ಇವರೊಬ್ಬ ನಮ್ಮ ವಯಸ್ಸಿನವರಿದ್ದಾರೆ, ನಮ್ಮ ಅನಿಸಿಕೆಗಳಿಗೆ ಸ್ಪಂದನೆ ಮಾಡ್ತಾರೆ, ಇವರಿಗೆ ಬೆಂಬಲ ಕೊಡಬೇಕು ಅನ್ನುವಂಥದ್ದು ಅವ್ರ ಮನಸ್ಸಲ್ಲಿ ಬಂದಿದ್ದಕ್ಕಾಗಿ ನಾನು ಮತಗಟ್ಟೆ ಹೊರಗಡೆ ನೋಡ್ತಾ ಇದ್ದೀನಿ.
ಸರ್, ಲೋಗೋ.
ಯುವಕರೊಂದು ಮಹಾಪೂರನೇ ಇದೆ. ಸ್ವಯಂ ಪ್ರೇರಣೆಯಿಂದ, ಸ್ವಯಂ ಇಚ್ಛೆಯಿಂದ ಯುವಕರು ಹಿರಿಯರಿಗೆಲ್ಲ ಕರ್ಕೊಂಡು ಬಂದು ಮತ ಹಾಕಿಸ್ತಾ ಇದ್ದಾರೆ. ಹೀಗಾಗಿ ಇವತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆಲ್ತಾರೆ, ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಮತ್ತೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರ್ತದೆ ಅನ್ನುವಂಥ ಭರವಸೆ ಇದೆ.
ಉಕ್ಕ ಸರ್ ಅದ ಟೋಪಿನ ಹೊಂಟದ.
ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಮತಗಟ್ಟೆಗೆ ಬಂದು ಮತ ಹಾಕಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇನೆ.
ನಿಮ್ಮ ಟೋಪಿ ನೋಡೋದು ಮತ್ತೆ ತಗೊಳ್ ಸುಮ್ಮನೆ ಇಲ್ಬಿಟ್ರಿ.
ಮತದಾನ ನಿಮ್ಮೆಲ್ಲರ ಹಕ್ಕು, ತಪ್ಪದೇ ಮತದಾನ ಮಾಡಿ ಮತ್ತೊಂದು ಬದಲಾವಣೆಗಾಗಿ, ಪರಿವರ್ತನೆಗಾಗಿ ಯುವಕರಿಗೆ ಒಂದು ಆದ್ಯತೆ ಕೊಡುವಂತ ರೀತಿಯಲ್ಲಿ ತಾವು ಸಾಗರ್ ಖಂಡ್ರೆಗೆ ಬೆಂಬಲ ಕೊಡಬೇಕು ಅಂತ ವಿನಂತಿಸ್ತೇನೆ.
ಸರ್, ಇದು ಪ್ರಜ್ವಲ್ ರೇವಣ್ಣ ಕೇಸ್ ಒಳಗೆ ಕಾಂಗ್ರೆಸ್ ನಾಯಕರದ ಕೈವಾಡ ಐತೆ ಅಂತ ಹೇಳ್ತಾರೆ sir, J D S BJP ನಾಯಕರೀಗ.
ನೋಡಿ, ಏನು ದಾಖಲೆಗಳಿದೆ, ದಾಖಲೆಗಳೇ ಸತ್ಯ ಇದ್ದಂಥದ್ದು ಹೇಳ್ತದೆ. ದಾಖಲೆಗಳಿದ್ದ ಮೇಲೆ ಇವತ್ತು ಸುಮ್ಮ ಸುಮ್ಮನೆ ಸುಖ ಸುಮ್ಮನೆ ಆರೋಪ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಜನ ಅರ್ಥ ಮಾಡಿಕೊಂಡಿದ್ದಾರೆ. ಅವರು ಇವತ್ತು ಕಾನೂನಿನ ಪರ ನಾವಿದ್ದೇವೆ.
ಡಿ ಕೆ ಶಿವಕುಮಾರ್ ಆಡಿಯೋ ಅದಾರ ಸರ್, ದೇವರಾಜೇಗೌಡ ಅವ್ರ ಹತ್ರ ಬಿಜೆಪಿ.
ನೋಡಿ, ಅದು ಇದೆ, ಇದು ಇದೆ, ಬಹಿರಂಗಗೊಳಿಸಲಿ, ಏನಾಗಿದೆ ಅವರಿಗೆ?
ಓಕೆ.